Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತು ಬೆಳಗ್ಗೆನೇ ಅಡುಗೆ ಮನೇಲಿದ್ದೀನಿ, ತಿಂಡಿ ಮಾಡ್ತಾಯಿದ್ದೀನಿ. ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ. 9 ಗಂಟೆ ಆಯ್ತಲ್ಲ, ಪಾಪ ಸ್ಕೂಲ್ಗೆ ಹೋಗ್ತಾಳೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಕಳಿಸ್ಬೇಕಲ್ವ ಅವ್ರನ್ನ, ಹಾಗಾಗಿ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಸ್ಬೆಂಡಿಗೆ ಹುಣಸೆಹಣ್ಣಿನ ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. 9 ಗಂಟೆಗೆ ಹಸ್ಬೆಂಡು ಮಗಳು ಇಬ್ಬರು ರೆಡಿ ಇರಬೇಕು. ನಾನಂತೂ ಒಂದೇ ಸಮ ಕೆಲಸ ಮಾಡ್ತಾನೆ ಇರಬೇಕು. ನೈಟ್ ಅನ್ನ ಕೂಡ ಇದೆ, ಸೊ ಅದನ್ನು ವೇಸ್ಟ್ ಮಾಡಲ್ಲ ನಾನು. ಅದಕ್ಕೂ ಕೂಡ ಗೊಜ್ಜನ್ನ ಕಲಿಸ್ಬಿಡ್ತೀನಿ ಈಗ. ಅನ್ನ ಮಾತ್ರ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್ ನಾನು ಯಾವುದೇ ಕಾರಣಕ್ಕೂ. ನೈಟ್ ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಿತ್ರಾನ್ನ ಗೊಜ್ಜು ಕಲಸಿದ್ರೆ ಚೆನ್ನಾಗಿರುತ್ತೆ. ಪಾಪುಗೆ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಲಂಚ್ ಬಾಕ್ಸಿಗೆ ದಿನ ಯಾವುದಾದ್ರೂ ಒಂದು ಹಣ್ಣನ್ನ ಕೊಡ್ತಾ ಇರ್ತೀನಿ ಪಾಪುಗೆ. ಇವತ್ತು ಪಪಾಯ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಊಟ ಆದಮೇಲೆ ಈ ಥರ ಒಂದು ಹಣ್ಣು ತಿನ್ನೋದು ಮಕ್ಕಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಬಾಕ್ಸ್ ರೆಡಿಯಾಗಿದೆ. ಪಾಪು ಎದ್ದಿಲ್ಲ ಇನ್ನು, ಅವಳನ್ನ ಎಬ್ಬಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬೇಕು. ಪಾಪು ಕೂಡ ರೆಡಿಯಾಗಿ ತಿಂಡಿ ತಿಂದು ಸ್ಕೂಲ್ ಬಸ್ ಬರುತ್ತೆ ಕೆಳಗಡೆ ಅಂತ ಹೊರಟಿದ್ದಾಳೆ. ಸ್ಕೂಲ್ ಬಸ್ ಕೂಡ ಬಂತು, ಹಾಗೆ ಪಾಪನ ಕೂಡ ಬಸ್ಸಿಗೆ ಹತ್ಸಿ ಬಾಯ್ ಮಾಡಿ ಬಂದ್ವಿ. ದೊಡ್ಡಣ್ಣ ಸ್ಕೂಲ್ ಬಸ್ ಹಸ್ ಬಂದೆ. ಸೊ ಸಣ್ಣವಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ ಇವಾಗ. ಇನ್ನು ಈ ಚಿಕ್ಕ ಪಾಪುಗೆ ತಿಂಡಿ ತಿನ್ನಿಸೋದೇ ನನಗೊಂದು ದೊಡ್ಡ ಟಾಸ್ಕು. ತುಂಬ ಸತಾಯಿಸ್ತಾಳೆ. 1 ಅವರಂತೂ ಆಗುತ್ತೆ ಇವಳು ಕರೆಕ್ಟಾಗಿ ತಿಂಡಿ ತಿನ್ನಿಸ್ಬೇಕು ಅಂದರೆ, ಅಷ್ಟೊಂದು ಸತಾಯಿಸ್ತಾಳೆ. ಏನು ಮಾಡೋಕ್ಕಾಗುತ್ತೆ, ಮಕ್ಕಳೇ ಆಗಲ್ವಾ, ಸ್ವಲ್ಪ ತಿನ್ನೋದೇ ನಿಧಾನ ಅಲ್ವಾ. ಸೊ ನಮಗೂ ಕೂಡ ತಾಳ್ಮೆ ಇರಬೇಕು. ಚೆನ್ನಾಗಿದೆಯಾ ತಿಂಡಿ? ಚೆನ್ನಾಗಿಲ್ವಾ? ಇಲ್ಲೋಡು, ಚೆನ್ನಾಗಿಲ್ವಾ? ಹ್ಞೂ ಬೇಕು. ಚೆನ್ನಾಗಿದೆಯಾ ತಿಂಡಿ? ಸೂಪರ್ ಹೇಳಲ್ಲಿ, ಸೂಪರ್ ಹೇಳು. ಸೂಪರಾ ತಿಂಡಿ? ಸೂಪರಾ? ಇಷ್ಟ ಆಯ್ತಾ? ಚೆನ್ನಾಗಿದೆಯಾ ತಿಂಡಿ? ಚೆನ್ನಾಗಿದ್ರೆ ಸೂಪರ್ ಅಂತ ಹಿಂಗೆ ಅಂದ್ಬಿಡ್ತಾಳೆ. ಸೊ ತಿಂಡಿ ಖಾರ ಇಲ್ಲ ಅಂದರೆ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಏನಾದರೂ ಖಾರ ಇತ್ತು ಅಂದರೆ, ಸ್ಪೈಸಿಯಾಗಿತ್ತು ಅಂದರೆ ತಿನ್ನೋದೇ ಇಲ್ಲ. ಎಷ್ಟು ಹಿಂಸೆ ಮಾಡಿದ್ರು ತಿನ್ನೋದೇ ಇಲ್ಲ. ಸೊ ಹಂಗೆ ಇವ್ರಿಗೆ ಖಾರ ಇರಬಾರ್ದು ಒಟ್ಟಿನಲ್ಲಿ. ಇವರಿಗೆ ಹುಳಿನ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಅಮ್ಮ ಮಾಡಿದ್ದಾ? ಯಾರು ಮಾಡಿದ್ದು ತಿಂಡಿ?
ಅಮ್ಮ. ಅಪ್ಪ ಮಾಡಿದ್ದ? ಏಯ್, ಯಾರು ಮಾಡಿದ ತಿಂಡಿ? ಅಮ್ಮ ಮಾಡಿದ್ದ. ಅಪ್ಪ ಅಲ್ಲ, ಅಮ್ಮ ಮಾಡಿದ್ದು. ಅಪ್ಪನ ಮಗಳ ನೀನು? ಅಪ್ಪನ ಇಷ್ಟ ನಿನಗೆ? ಎಲ್ಲದಕ್ಕೂ ಅಪ್ಪ ಅಪ್ಪ ಅಂತೀರ, ಮತ್ತೆ ನಾನೇನಕ್ಕೆ ಬೇಕು? ಹಾಂ, ನಾನು ಬೇಡವಾ ಹಂಗಾದ್ರೆ? ಹಾಂ, ನಿಮಗೆ ತಿನ್ಸೋಕೆ, ಸ್ನಾನ ಮಾಡ್ಸೋಕ್ಕೆ, ಹಾಂ, ಅದಕ್ಕೆಲ್ಲ ನಾನು ಬೇಕಾ? ಹಾಂ, ಮುತ್ತು ಕೊಟ್ಟು ನೈಸ್ ಮಾಡಬೇಡ ನನಗೆ, ತಗೋ. ಏನಾದರೂ ಬೈದರೆ ಮುತ್ತು ಕೊಟ್ಟು ನೈಸ್ ಮಾಡೋದು. ಐಸ್ ಐಸ್ ಇಟ್ಟು ನೈಸ್ ಮಾಡ್ತಾಳೆ ಬಂದು. ಓಹೋ ಓ. ಸಾಕು ಸಾಕು ಸಾಕು, ತಿಂಡಿ ತಿನ್ನು ಫಸ್ಟ್, ಟೈಮ್ ಆಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ಸಾಕು. ಓಹೋ, ಹ್ಞೂ, ಮಾಡು ಮಾಡು ಬೇಗ. ಸಾಕು ಸಾಕು ಸಾಕು. ಹಾಂ, ನಿನ್ನ ಮುತ್ತಲ್ಲೇ ನನ್ನ ಹೊಟ್ಟೆ ತುಂಬ ಹೋಯ್ತು, ಸಾಕು. ಅಯ್ಯೋ, ಸಾಕು ಮಗಳೇ, ಸಾಕು ಸಾಕು, ತಿಂಡಿ ತಿನ್ನು. ಸಾಕು ಸಾಕು ಸಾಕು, ಬೈಯೋದಿಲ್ಲ, ತಿಂಡಿ ತಿನ್ನು. ಓಹೋ ಹೋ ಹೋ ಹೋ, ಬೈತಾರೆ ಅಂತ ಮುತ್ಕೊಡೋದಾ, ನೈಸ್ ಮಾಡೋದಾ? ಎಲ್ಲಿ ಕಲ್ತಿದ್ರಿ ಇದನ್ನೆಲ್ಲ ನೀವು? ಹಾಂ, ಯಾರು ಹೇಳ್ಕೊಟ್ಟಿದ್ದು ಇದನ್ನೆಲ್ಲ? ಹಾಂ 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 ಹಾಂ, ಏನಾದರೂ ಬೈದರೆ ನೈಸ್ ಮಾಡೋದು. ಓಹೋ ಹೋ ಹೋ ಹೋ. ಪಾಪುಗೆ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆದೆ. ಬೆಳಗ್ಗೆನೇ ಹಸ್ಬೆಂಡ್ ದೇವ್ರ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಹಾಗೆ ನಮಸ್ಕಾರ ಮಾಡ್ಕೊಂಡು ಅಡುಗೆ ಮನೆ ಕಡೆ ಹೋದೆ. ಪಾತ್ರೆಗಳು ತೊಳೆಯೋದಿತ್ತು. ಹಾಗೆ ಬಟ್ಟೆಗಳ್ನು ಕೂಡ ವಾಷಿಂಗಿಗೆ ಹಾಕ್ಕೊಂಡೆ ಅಡುಗೆ ಮಾಡೋ ಅಷ್ಟರೊಳಗೆ. ಸೊ ಬಟ್ಟೆಗಳು ಕೂಡ ವಾಶ್ ಆಗಿಬಿಡ್ತಾವಲ್ಲ ಅಂತ ಸೊ ಬಟ್ಟೆ ಕೂಡ ಮಿಷನಿಗೆ ಹಾಕ್ಕೊಂಡೆ. ಸೊ ಮಧ್ಯಾಹ್ನ ಊಟಕ್ಕೆ ಸೊಪ್ಪಿನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಊರಿಗೆ ಹೋಗಿದ್ನಲ್ಲ, ನಮ್ಮ ಹೊಲದಲ್ಲೇ ಸೊಪ್ಪನ್ನ ಕಿತ್ಕೊಂಡು ಬಂದಿದ್ದೆ. ಹಾಗೇ ಅಮ್ಮ ಸ್ವಲ್ಪ ಮೊಳಕೆ ಕಟ್ಟಿದ ಹುರುಳಿಕಾಳನ್ನು ಕೂಡ ಕೊಟ್ಟಿದ್ದರು. ಊರಿಗೆ ಹೋದರೆ ಈ ರೀತಿ ಸೊಪ್ಪು, ಕಾಳುಗಳು ಏನಾದರೂ ಒಂದು ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಸೊಪ್ಪಿನ ಜೊತೆಗೆ ಸೊ ಮೊಳಕೆ ಹುರುಳಿಕಾಳು ಹಾಕಿ ಮಸೊಪ್ಪು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹೊಲದ ಸೊಪ್ಪು, ತುಂಬ ರುಚಿಯಾಗಿರುತ್ತೆ.
ಟೈಮ್ ಬೇರೆ ಆಗ್ಬಿಡ್ತು ಇವತ್ತು. ಇನ್ನು ಪಾಪು ಬೇರೆ ಎಲ್ಲಿ ಎದ್ಬಿಡ್ತಾಳೋ ಅನ್ನೋದೊಂದು ಟೆನ್ಷನ್ ನನಗೆ. ಹಾಗಾಗಿ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಸೊ ಮಕ್ಕಳು ಇದ್ಬಿಟ್ರೆ ಮನೆಯಲ್ಲಿ ಅದೇ ಟೆನ್ಷನ್ ಅಲ್ವಾ, ಅವ್ರು ಎದ್ಬಿಟ್ರೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಸೊ ಅವ್ರು ಏನು ನಿದ್ದೆ ಮಾಡಿರ್ತಾರೆ ಆ ಟೈಮಲ್ಲಿ ನಾವು ಕೆಲಸನೆಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡ್ಬೇಕು. ಅವ್ರು ಯಾವಾಗ ಎದ್ದೇಳ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ ಅಲ್ವಾ. ಹಾಗಾಗಿ ನಾನು ಕೂಡ ಬೇಗ ಬೇಗ ಮಾಡ್ತಾಯಿದ್ದೀನಿ. ಕೆಲಸ ಮಾಡ್ಕೊತಾ ಇದ್ದೆ, ಎದ್ಲು. ಇನ್ನು ಮುಗೀತು ಕತೆ. 1 ಅವರ್ ಆಯಿತು ಮಲಗ್ಸ ಅಷ್ಟೇ, ಆಗಲೇ ಎದ್ಲು. ಇನ್ನು ಎದ್ರೆ ಎತ್ಕೊಂಡೇ ಇರಬೇಕು. ಆಟ ಆಡ್ತಾ ಇರ್ತೀಯಾ? ರೈಸೇ ಇಡ್ತೀನಿ, ರೈಸ್ ಮಾಡಿಬಿಡ್ತೀನಿ, ಊಟ ಮಾಡುವಂತೆ. ಪಾಪು ಆಟ ಆಡೋಕೆ ಬಿಟ್ಟಿದ್ದೀನಿ, ಪಾಪು ಆಟ ಆಡ್ಕೊತಾ ಇದ್ದಾಳೆ ಪಾಪ. ಓ, ಸಾಂಬಾರು ಮಾಡಬೇಕು ಅಂದಾಗಲೇ ಜಾಸ್ತಿ ಟೈಮ್ ಬೇಕು ನನಗೆ. ಆ ಕಡೆ ಅಂಬ್ಲಿ ಮಾಡ್ತಾಯಿದ್ದೀನಿ. ಅಂಬ್ಲಿ ಅಂತೂ ಇರಬೇಕು ಹಸ್ಬೆಂಡ್ಗೆ ಮಧ್ಯಾಹ್ನ ಟೈಮು. ಮಿಕ್ಸಿಲಿ ಹಾಕೊಬೋದು, ಮಿಕ್ಸಿಗೆ ಹಾಕಿದ್ರೆ ಸೊಪ್ಪೆಲ್ಲ ಪೂರ್ತಿ ಗ್ರೈಂಡ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಿಂಗು ಹಾಕೋದ್ರಿಂದ ಸಾಂಬಾರು ಟೇಸ್ಟಾಗಿರುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಹಿಂಗು ತುಂಬ ಒಳ್ಳೆಯದು. ಸೊ ಒಗ್ಗರಣೆ ಆಯಿತು, ಸಾಂಬಾರು ಆಯಿತು, ರೈಸು ಆಗೋಯ್ತು, ರೈಸ್ ಮಾಡಿಬಿಟ್ಟೆ. ಸೊ ಸಾಂಬಾರೊಂದು ಒಗ್ಗರಣೆ ಹಾಕೊಂಡ್ರೆ ಮುಗೀತು. ಫೈನಲಿ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಸಾಂಬಾರು ಆಯಿತು. ಊಟ ಒಂದು ಮಾಡಿಸ್ಬೇಕು ಮೇಡಮ್ ಅವರಿಗೆ, ಅದೊಂದು ಬಾಕಿ ಇದೆ. ಊಟ ಮಾಡ್ತೀರಾ?
ಪಾಪಗೆ ಊಟ ಮಾಡಿಸ್ಕೊಂಡು ನಾವು ಊಟ ಮುಗಿಸ್ಕೊಂಡು ದೊಡ್ಡ ಮಗಳು ಸ್ಕೂಲ್ ಹತ್ರ ಬಂದ್ವಿ. ಟೀಚರ್ಸು ಪೇರೆಂಟ್ಸ್ನ ಬರೋಕ್ಕೆ ಹೇಳಿದರು ID card ಇಸ್ಕೊಂಡು ಹೋಗೋದಕ್ಕೆ ಅಂತ. ಪಾಪದ ID card ಬಂದಿತ್ತು, ಹಂಗಾಗಿ ಸ್ಕೂಲ್ ಹತ್ರ ಬಂದಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.